ಜಮಖಂಡಿ ನಗರದ ಸರ್ಕಾರಿ ಶಾಲೆಯ ಅಡುಗೆ ಕೋಣೆಯಲ್ಲಿ ಗ್ಯಾಸ್ ಸಿಲಿಂಡರ್ಗೆ ಬೆಂಕಿ ತಪ್ಪಿದ ಭಾರಿ ಅನಾಹುತ. ಜಮಖಂಡಿ ನಗರದ ಚಂದ್ರಗಿರಿಪೇಟ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಬಿಸಿಯೂಟದ ಅಡುಗೆ ಕೋಣೆಯಲ್ಲಿ ಆಕಸ್ಮಿಕವಾಗಿ ಬೆಂಕಿ ಕಾಣಿಸಿಕೊಂಡು ಗ್ಯಾಸ್ ಸಿಲಿಂಡರ್ಗೆ ವ್ಯಾಪಿಸಿದೆ. ಕೂಡಲೇ ಶಿಕ್ಷಕರು ಶಾಲೆಯಲ್ಲಿದ್ದ ಸುಮಾರು ಹತ್ತಕ್ಕೂ ಹೆಚ್ಚು ಮಕ್ಕಳನ್ನು ಹೊರಕರೆತಂದು ಸುರಕ್ಷಿತ ಪ್ರದೇಶಕ್ಕೆ ಕಳುಹಿಸಿದ್ದಾರೆ. ಬಳಿಕ ಬೆಂಕಿ ನಂದಿಸಲು ಶಿಕ್ಷಕರು, ಸಿಬ್ಬಂದಿ ಯತ್ನಿಸಿದ್ದಾರೆ. ಬೆಂಕಿ ನಿಯಂತ್ರಣಕ್ಕೆ ಬಾರದ ಹಿನ್ನೆಲೆಯಲ್ಲಿ ಅದು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ವ್ಯಾಪಿಸುವ ಸಂದರ್ಭದಲ್ಲಿ ಸ್ಥಳೀಯ ಪತ್ರಕರ್ತ ಯಶವಂತ್ ಕಲೂತಿಯವರು ಅಡುಗೆ ಕೋಣೆಗೆ ನುಗ್ಗಿ ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮೊಟ್ಟೆ ಬೇಯಿಸುವಾಗ ಈ ಘಟನೆ ಜರುಗಿದೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಮಕ್ಕಳಿಗೆ ಮೊಟ್ಟೆ ಬೇಯಿಸಲು ಸಿಲಿಂಡರ್ ಆನ್ ಮಾಡಿದ ವೇಳೆ ಈ ಅನಾಹುತ ಸಂಭವಿಸಿದೆ ಎಂದು ತಿಳಿದುಬಂದಿದೆ. ಮೊದಲಿಗೆ ಮೊಟ್ಟೆ ಬೇಯಿಸಲು ಒಂದು ಸಿಲಿಂಡರ್ ಸಂಪರ್ಕ ಇರುವ ಒಲೆಗೆ ಬೆಂಕಿ ನೀಡಲಾಗಿದೆ. ಈ ವೇಳೆ ರೆಗ್ಯುಲೇಟರ್ನಲ್ಲಿ ದೋಷ ಕಾಣಿಸಿಕೊಂಡು ಗ್ಯಾಸ್ ಲೀಕ್ ಆಗಿದೆ. ಇನ್ನು ಶಾಲೆಯ ಅಕ್ಕಪಕ್ಕದಲ್ಲಿದ್ದ ಮನೆಯ ನಿವಾಸಿಗಳು ಕೂಡ ಆತಂಕ ಪಡುವ ಸ್ಥಿತಿ ನಿರ್ಮಾಣವಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಸಹಾಯಕ ಅಡುಗೆ ಮಹಿಳೆ ಮುಖ್ಯ ಗುರುಗಳಿಗೆ ಅನೇಕ ಬಾರಿ ತಿಳಿಸಿದರೂ ದುರಸ್ತಿ ಮಾಡಿಲ್ಲವೆಂದು ಅವರು ಆರೋಪಿಸಿದ್ದಾರೆ. ಸ್ಥಳಕ್ಕೆ ಬಿಇಒ ಅವರು ಭೇಟಿ ನೀಡಿ ಪರಿಶೀಲಿಸಿದ್ದಾಗಿ ಮಾಹಿತಿ ಲಭ್ಯವಾಗಿದೆ.
ಕಟ್ಟಿ ಬಿಟ್ಟಿದ್ರು.
ಇದೇನು ನೋಡಲ್ಲೇನ್ರಿ ಹೆಡ್ ಮಾಸ್ಟರ್ ನೀವು?
ನೋಡಿದ್ದೇವ್ರಿ ಸರ.
ಸರ್, ಈಗ ಎರಡು ವರ್ಷ ಆತ್ರಿ.
ಇದು ಯಾವಾಗ ಐತಿ ಇದು? ಮತ್ತು ನಾ ಬಂದಿದ್ನಲ್ಲ ಅವಾಗ ಹೇಳ್ಬೇಕೈತಲ್ಲ, ಒಂದ್ಸಲ ಬಂದು ಹೋಗಿ ನಾನು ಅವಾಗ.
ಹ್ಞೂ ರೀ, ಬಂದಿದ್ರಿ.
ಮತ್ತು ಅವಾಗ ಹೇಳ್ಬೇಕಲ್ಲ, ಹಿಂಗೆ ಐತಂತೆ.
ಹೇಳಿ ಸರ್, ನಾ ಮರೆತು.
ಮತ್ತು ನೀವು ಕಲ್ಯಾಣಿಗ್ರೆ ಹೇಳ್ಬೇಕು. ಹಾಂ,
ನಮ್ಮ ಕೂಡ ಅಡುಗೆ ಮಾಡಕ್ಕೆ ಮನೆ ಬಂದಿದ್ರಿ, ಅವ್ರು ಫೋನ್ ಹಚ್ಚಿದ್ರಿ ಅವ್ರು, ಹಿಂಗಾಗೈತಿ ನಾ ಇಲ್ಲಿ ಮಾಡಂಗಿಲ್ಲ ಅಂತಂದು ರೀ.
ಅಲ್ಲಮ್ಮ, ಹೌದು, ಅದಾದ್ಮೇಲೆ ಬಿಡು, ಅದು ಮತ್ತೆ ನೀವು ಹೇಳ್ಬೇಕಿಲ್ಲ.
ಹ್ಞೂ ರೀ, ಇಲ್ಲೇ ಮೇಡಮ್ಗೆ ಹೇಳ್ತಿದ್ದೀವಿ ರೀ ನಾವು, ಸರ್ಗಳಿಗೆ ಅವ್ರಿಗೆ ಹೇಳ್ತಿದ್ವಿ ನಾವು, ಹಿಂಗಾಗೈತಿ ಆಗೈತೆ.
ಮತ್ತು ನಿಮ್ಗೆ ಹೇಳಿದ್ರೆ ಅದನ್ನು ಇದು ಮಾಡೋಕ್ಕಾಗಲ್ಲ, ಚೇಂಜ್ ಮಾಡೋಕ್ಕಾಗಲ್ಲ.
ಸರ್ ಮಾಡಿದ್ದೇವ್ರೆ ನಾವು. ಮಾಡೋದಂದ್ರೆ ಏನ್ರಿ, ಇಷ್ಟು ದಿವಸ ಆಯ್ತು. ಈಗ ಅಡ್ಗೆಕಿ ಮುಖ್ಯ ಅಡ್ಗೆಕಿ ರೇಷನ್ ಮೇಲೆ ಕೊಟ್ಟಾಗ್ಯಾಳ್ರಿ. ಇನ್ನ ಜೂನ್ ಬಂದ್ ಕೂಡ್ಲೇನೆ ಹೊಸ ಅಡ್ಗೆಕಿನೂ ಬರ್ತಾಳ.
ಅಂದ್ರೆ
ಆಕಿ ಕಡೆ ಹೊಸಾದೇ ಒಲಿ ತಗೊಳುದು.
ಆಯ್ತು, ಅದ್ರೊಳಗಾಗಿ ಏನಾರ ಆದ್ರೆ ಏನು ಮಾಡ್ತೀಮ್ಮ? ಹೊಸದಾಗಿ ಮಾಡೋದು ಇದನ್ನ ಮಾಡೋದು ಅಂದ್ರೆ
ಈ ದೊಡ್ಡ ಅಡಿಗೆ ಜಗ್ಗಿದ್ರಿ, ಇನ್ನೇನ್ ಆಗಕ್ಕಿಲ್ಲ ಅನ್ನೋದು ಇದು ಐತ್ರಿ ಸರ್.
ನಮ್ಮ ಅಜ್ಜ ನಮ್ಮ ಅಜ್ಜಿ ಜಿ ನಮ್ಮ ಅಜ್ಜಿ ಜೀವ ಹೋಗಿತ್ತಂದ್ರ ತರ್ತಿತ್ತೇನ್ರಿ ಮೇಡಮ್?
ಹಾಂ
ಇಷ್ಟು ದೊಡ್ಡ ಈಗ ಮೊನ್ನೆ ಎಕ್ಸಾಮ್ ಮುಗಿತನಕ ಅರವತ್ತು ಅರವತ್ತು ಹುಡುಗರು ಇದ್ರು ಮಾಡ್ಯಾರ.
ಸರಿ
ಇನ್ನು ಇನ್ನೇನು ಈ ದಿನ ಹತ್ತು ಹುಡುಗರು ಬರ್ತಾವ, ಏನ್ ಆಗಂಗಿಲ್ಲ.
ಆಯ್ತು, ಹತ್ತು ಹುಡುಗರ ನಾವು ಬೆಲೆ ಇಲ್ಲ ಇಲ್ಲಿ.
ಇಲ್ರಿ ಸರಿ, ಅಷ್ಟ್ರ ಅಷ್ಟಕ್ಕೇನ್ ಆಗಂಗಿಲ್ಲ ಅನ್ನೋದಿಲ್ರಿ ಸರ್.
ಏನು ಮಾತಾಡ್ತಮ್ಮ, ನಿಮ್ ತಲೆಗೆ ಐತೇನ್ರಿ?
ಅಷ್ಟಕ್ಕೇನ್ ಆಗ್ಲಿಕ್ಕಿಲ್ಲ ಅಂತ ನಾವು ಗಪ್ ಕೂತಿದ್ದೇವೆ. ಆಮೇಲೆ ಹೆಂಗೂ ಮುಖ್ಯ ಅಡಿಗೆ ಹೇಳ್ಯಾರಿ ಸರಿ.
ಅಲ್ಲಿ ನಿಮ್ಗೆ ಹೇಳ್ಯಾರ ಇಲ್ಲ ಅವರು? ಹಾಂ, ಅದಷ್ಟೇ ಹೇಳ್ರಿ ನಾ. ಮತ್ತೆ ಹೇಳಿದ ಮೇಲೆ ಮಾಡ್ತೀರಂದ್ರೆ ನಿಮ್ದು ಎಷ್ಟು ನಿರ್ಲಕ್ಷ್ಯ ಅಲ್ಲ ಇದು.
ಅವ್ರಿಗೆ ತಗೊಂಡ್ ನೀವ ತಗೊಂಡ್ ಬರ್ರಿ, ನೀವ್ ರಿಪೇರಿ ಮಾಡ್ಕೊಂಡ್ ಬರ್ರಿ, ನಿಮ್ಗೆ ದುಡ್ಡು ಕೊಡ್ತೇವೆ ಅಂತ ಹೇಳಿರಿ ಸರ್.
ಮತ್ತು ನಿಮ್ಗೆ ಅದಕ್ಕೆ ನೀವು ಎದಕ್ಕೆ ಅದೀರಿ ಮತ್ತೆ?
ಸರ್ ನನಗ ರಿಪೇರಿ ಮಾಡೋರು ಯಾರು ಗೊತ್ತಿಲ್ಲ, ಅಂಗಡಿಯಲ್ಲಿ ಗೊತ್ತಿಲ್ರಿ
ಅಲ್ಲ ರೀ, ನೀವು ರಿಪೇರ್ ಎಲ್ಲ ನೀವು ತೊಗೊಂಬರ್ರಿ ಮಾಡ್ರಿ ಅಂತ ನೀವು ಅವ್ರಿಗೆ ಹೇಳ್ಬೇಕಿಲ್ಲ, ಖರ್ಚು ಮಾಡಿಸ್ಬೇಕು ನೀವು.
ನಮ್ಗೆ. ಅವ್ರಿಗೆ ಗೊತ್ತಿದ್ರೆ ಹೇಳ್ರಿ ಅಂದೇವ್ರಿ ಸರ್.
ನಾ ಗೊತ್ತಿಲ್ಲ ಅಂತ ಹೇಳೀನಿ ರೀ ನಾ.
ನಮಗೆ ಯಾರು ಇಲ್ಲಿ ಗೊತ್ತಿಲ್ರಿ ಸರ್.
ಒಂದು ಸರ್ತಿ ಅಲ್ಲ, ಅವ್ರು ಸಾಕಷ್ಟು ಸರಿ ಹೇಳಿದ ಅಂತ ಹೇಳ್ತೀವಿ.
ಹ್ಞೂ ರೀ, ರಗಡ್ ಸಲ ಹೇಳೀನಿ ರೀ ನಾ, ದಿನ ಹೇಳ್ತೀನಿ.
ಎಷ್ಟು ಸರಿ ಹೇಳಿಮ್ಮ ಸಾಕಷ್ಟು.
ಮತ್ ಮೊನ್ನೆ ಶನಿವಾರ ದಿವ್ಸ ಹೋಗಾಗ ಲಾಸ್ಟ್ ಇನ್ನು ಜೂನ್ದಾಗ ಬಂದ್ ಕೂಡ್ಲೆ ಹೊಸ ತಗೊಂಡ್ ಅಂತ ಹೇಳೋಣ್ರಿ ಸರ್.
ಹ್ಞೂ ರೀ. ಸರಿ ಸರಿ.
ಹೊಸ ತಗೊಂಡ್ ಹೇಳ್ರಿ ಸರ್.
ಯಾರು ತಗೋಬೇಕು?
ನೀ ನೀನು ರೊಕ್ಕ ಕೊಡ್ತೀನಿ, ನೀನು ಒಲಿ ಹೊಸ ಇನ್ನೊಂದ್ ತಗೋ ಸರ್.
ಮತ್ ನೀವ್ ಎದಕ್ಕೆ ಅದೀರಿ? ನೀವ್ ಎದಕ್ಕೆ ಅದೀರಿ ಹೇಳ್ರಿ ನನಗೆ.
ಅಂಗಡಿಗೆ ಹೋಗಿ ಬರೋದು ನನ್ ಕೆಲ್ಸ ಅನ್ರಿ ಸರ್. ನಾ ಚೆಕ್ ಕೊಡ್ತೀನಿ, ತಗೊಂಡ್ ಬಾ ಅಂತ ಹೇಳೇನ್ರಿ ಸರ್. ಅದ್ರ ಹೊರತಾಗಿ ನಾ ಅಂಗಡಿ ಹೋಗೋದು ಹೊತ್ಕೊಂಡ್ ಹೋಗೋದು ನನ್ ಕೆಲ್ಸ ಆಗಲ್ರಿ ಸರ್.
ನೀವು ಹೊತ್ಕೊಂಡು ಹೋಗತ್ತೆ, ಅದನ್ನ ತರಿಸಿ ಮಾಡಿಸ್ಬೇಕ್ರಿ.
ನನ್ಗೆ ಗೊತ್ತಿಲ್ಲ ಸರ್ ರಿಪೇರಿ ಯಾರು ಮಾಡೋರು ಇಲ್ಲಿ.
ಏನ್ ಗೊತ್ತಿಲ್ಲ?
ಇಲ್ಲೇ ಅವ್ರು ಯಾರೇ ಮಾಡೋರ್ ಇದ್ರಂದ್ರ ಕರೆಸ್ರಿ.
ಮತ್ ಗೊತ್ತಿಲ್ಲ ಅಂದ್ರೆ ನಮಸ್ಕಾರ. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಚಂದ್ರಗಿರಿಪೇಟೆ ಜಮಖಂಡಿ ಪಟ್ಟಣದಲ್ಲಿರ್ತಕ್ಕಂಥ ಶಾಲೆಯಲ್ಲಿ ಆಕಸ್ಮಿಕವಾಗಿ ಒಂದು ಗ್ಯಾಸ್ ಲೀಕೇಜ್ ಆಗಿ ಅಗ್ನಿ ಹೊತ್ತಿ ಉರಿತಕ್ಕಂಥ ಸಂದರ್ಭದಲ್ಲಿ ಇವರು ಪತ್ರಕರ್ತರಾಗಿರ್ತಕ್ಕಂಥ ಯಶವಂತ್ ಕಲೂತಿ ಅವರು ಅದನ್ನು ಆಫ್ ಮಾಡಿ ಇರ್ತಕ್ಕಂಥ ಒಂದು ಮಾನವೀಯ ಸ್ಪರ್ಶವನ್ನು ಇದು ಮಾಡಿ ಒಂದು ಹಾನಿಯನ್ನು ತಪ್ಪಿಸಿದ್ದಾರೆ. ಅವರಿಗೆ ಮೊದಲನೇದಾಗಿ ನಾವು ಇಲಾಖೆಯಿಂದ ಧನ್ಯವಾದ ಹೇಳ್ತಾ ಇದ್ದೀನಿ. ಜೊತೆಗೆ ಇಲ್ಲಿರ್ತಕ್ಕಂತಹ ಮುಖ್ಯೋಪಾಧ್ಯಾಯರಿಗೆ ಮುಖ್ಯ ಅಡುಗೆಯವರು ಹಲವಾರು ಬಾರಿ ಹೇಳಿದ್ರೂ ಕೂಡ ಅದನ್ನು ಕ್ರಮ ವಹಿಸಿಲ್ಲ ಅಂತಕ್ಕಂಥದ್ದು ನನ್ನ ಗಮನಕ್ಕೆ ಬಂದಿದೆ. ಮತ್ತು ಅದನ್ನು ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಮುಖ್ಯೋಪಾಧ್ಯಾಯರದು. ಅದನ್ನು ಮುತುವರ್ಜಿ ತೆಗೆದುಕೊಂಡು ಅದನ್ನು ಹೊಸ ಗ್ಯಾಸ್ ಕನೆಕ್ಷನ್ ಕೊಡಬೇಕಾಗಿತ್ತು. ಈ ಕುರಿತು ನಾವು ಇವರಿಗೆ ಕಾರಣ ಕೇಳಿ ನೋಟಿಸನ್ನು ಕೊಡ್ತಾ ಇದ್ದೀವಿ. ಅವ್ರು ಏನು ಉತ್ತರ ಕೊಡ್ತಾರೆ ಸಮಜಾಯಿಷಿ ಅದನ್ನು ನೋಡಿ ಬಿಟ್ಟು ನಾವು ಮುಂದಿನ ನಿಯಮಾನುಸಾರ ಕ್ರಮವನ್ನು ವಹಿಸ್ತಾ ಇದ್ದೀವಿ.
ಒಂದು ಜವಾಬ್ದಾರಿ ಸ್ಥಾನದಾಗ ಇದ್ದವ್ರು ಮುಖ್ಯೋಪಾಧ್ಯಾಯರು ನಾನು ಮಾಡಬೇಕು ಅನ್ನೋ ಒಂದು ಹಾರೈಕೆ ಉತ್ತರವನ್ನು ಕೊಡ್ತಾ ಇದ್ದಾರೆ ಅವರು.
ಆಯಿತು, ಅದ್ರ ಬಗ್ಗೆನೂ ಕೂಡ ನಾವು ಕಾರಣ ಕೇಳಿ ನೋಟಿಸ್ನಲ್ಲಿ ಅದನ್ನು ಕೂಡ ನಮೂದು ಮಾಡ್ತೀವಿ. ನಾನು ಮಾಡಬೇಕಂತಕ್ಕಂಥ ಒಂದು ಉದ್ದಟತನದ ಏನು ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ ಅವರು, ಅದರ ಕೂಡ ಕುರಿತ ನಾವು ಕಾರಣ ಕೇಳಿ ನೋಟಿಸ್ನಲ್ಲಿ ನಮೂದು ಮಾಡ್ತೀವಿ. ಅದಕ್ಕೆ ಏನು ಉತ್ತರ ಕೊಡ್ತಾರೆ ಅದ್ರ ಮೇಲೆ ನಾವು ಮುಂದಿನ ಕ್ರಮವನ್ನು ಕೈಗೊಳ್ತೀವಿ.
ಈಗ ನೀವು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿ ಒಂದು ಸ್ಥಳಕ್ಕೆ ವಿಸಿಟ್ ಕೊಟ್ಟಾಗ ನಿಮಗೂ ಕೂಡ ಅವರು ಒಂದು ಒರಟು ಮಾತುಗಳನ್ನು ಮಾತಾಡುವ ಮೂಲಕ ನಿಮಗೂ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನೀವೇನು ಮಾಡ್ತೀರಿ?
ಇಲ್ಲ, ಈಗ ಯಾವುದಾದ್ರೂ ನಮ್ದಾಗ ನಾನು ನೌಕರದಾರ, ಅವರು ನೌಕರದಾರ. ಬಟ್ ಅವರು ಯಾಕೆ ಆ ರೀತಿ ಒಂದು ಏರು ಧ್ವನಿಯಲ್ಲಿ ಇವರು ಮಾತಾಡಿದಾರೆ ನೋಡೋಣ. ಅದು ನಾವು ಕಾರಣ ಕೇಳಿ ನೋಟಿಸ್ನಲ್ಲಿ ಕೊಡ್ತಾ ಇದ್ದೇವೆ. ಅವ್ರು ಏನು ಉತ್ತರ ಕೊಡ್ತಾರೆ ಅದ್ರ ಮೇಲೇ ಇಲ್ಲ.
ಮತ್ತು ಹತ್ತು ಐವತ್ತು ಗಂಟೆಗೆ ಬೆಂಕಿ ಗ್ಯಾಸ್ ಒಂದು ಬೆಂಕಿ ಲೀಕ್ ಆಗಿದೆ. ಅವ್ರಿಗೆ ಹನ್ನೊಂದು ಗಂಟೆಗೆ ಕಾಲ್ ಮಾಡಿ ಒಬ್ಬ ಶಿಕ್ಷಕರು ಅವ್ರಿಗೆ ಹೇಳ್ತಾರೆ. ಬಟ್ ಅವರು ಸ್ಪಾಟ್ನಲ್ಲಿ ಮೇ ಅವರು ಒಂದು ಜವಾಬ್ದಾರಿ ಸ್ಥಾನ ಇದ್ದ ಕಿಶಿಂದ ಆಗಿಂದಾಗ ಸ್ಪಾಟಿಗೆ ಬರಬೇಕು. ಅವರು ಹನ್ನೆರಡು ಗಂಟೆ ಒಂದು ಗಂಟೆ ನಂತರ ಎಲ್ಲ ಮುಗಿದ ನಂತರ ಅವ್ರು ಬರ್ತಾರೆ.
ಅದು ಕೂಡ ಅವ್ರದ್ದು ತಡವಾಗಿ ಶಾಲೆಗೆ ಬಂದದ್ದು ಒಂದು ಕರ್ತವ್ಯ ಲೋಪ ಅವ್ರದ್ದು. ಅದನ್ನು ಕೂಡ ನಾವು ನೋಟಿಸ್ ಕೊಡ್ತೀವಿ, ಏನು ಯಾಕೆ ತಡ ಮಾಡಿ ಬಂದಿದ್ದಾರೆ ಏನು ಅಂತ ಹೇಳ್ಬಿಟ್ಟು. ಅವ್ರು ಏನು ಉತ್ತರ ಕೊಡ್ತಾರೆ ಅದ್ರ ಮೇಲೆ ನಾವು ಕ್ರಮವನ್ನು ವಹಿಸ್ತೇವೆ.